ಹಲೋ ಗುಡ್ ಈವ್ನಿಂಗ್ ಟು ಆಲ್ ಹೆಡ್ಲೈನ್ಸ್ ಕರ್ನಾಟಕ ತುಂಗಭದ್ರಾ ಡ್ಯಾಮ್ ಗೇಟ್ ವಾಷಸ್ ಅವೇ ಆಫ್ಟರ್ ಚೈನ್ಲಿಂಕ್ ಬ್ರೇಕ್ಸ್ ನೇಬರಿಂಗ್ ಆಂಧ್ರ ಪ್ರದೇಶ್ ಅಟ್ ಹೈ ಅಲರ್ಟ್ ನಮಸ್ಕಾರ ಮುಖ್ಯಾಂಶಗಳು ಕರ್ನಾಟಕ ತುಂಗಭದ್ರಾ ಅಣೆಕಟ್ಟಿನ ಗೇಟ್ ಚೈನ್ಲಿಂಕ್ ಮುರಿದ ನಂತರ ಕೊಚ್ಚಿಕೊಂಡು ಹೋಗಿದ್ದು ನೆರೆಯ ಆಂಧ್ರ ಪ್ರದೇಶದ ಹೈ ಅಲರ್ಟ್ ಆಗಿದೆ ದ ಗೇಟ್ ವಾಶ್ಡ್ ಅವೇ ಆಫ್ಟರ್ ದ ಚೈನ್ ಲಿಂಕ್ ಬ್ರೋಕ್ ಲೀಡಿಂಗ್ ಟು ಅವಿ ಫ್ಲೋ ಆಫ್ ವಾಟರ್ ಏಯ್ಟಿ ನೈನ್ ಥೌಸಂಡ್ ಕ್ಯೂಸೆಕ್ಸ್ ಆಫ್ ರಿಲೀಸ್ಡ್ ನೌ ದ ಆಂಧ್ರ ಪ್ರದೇಶ್ ಅಥಾರಿಟಿ ಹ್ಯಾಸ್ ಇಶ್ಯೂಡ್ ಹೆಲ್ಪ್ ಲೈನ್ ನಂಬರ್ಸ್ ಆ್ಯಂಡ್ ಆಸ್ಕ್ ಪೀಪಲ್ಸ್ ಟು ಬಿ ವಿಜಿಲೆಂಟ್ ಸರಪಳಿ ಹೊಡೆದ ನಂತರ ಗೇಟ್ ಕೊಚ್ಚಿಕೊಂಡು ಹೋಗಿದ್ದು ಭಾರಿ ಪ್ರಮಾಣದಲ್ಲಿ ನೀರು ಹರಿಯುತ್ತಿದೆ ಸದ್ಯ ಎಂಬತ್ತೊಂಬತ್ತು ಸಾವಿರ ಕ್ಯೂಸೆಕ್ ನೀರು ಬಿಡಲಾಗುತ್ತಿದೆ ಆಂಧ್ರ ಪ್ರದೇಶದ ಪ್ರಾಧಿಕಾರವು ಸಹಾಯವಾಣಿ ಸಂಖ್ಯೆಗಳನ್ನು ನೀಡಿದೆ ಮತ್ತು ಜನರನ್ನು ಜಾಗರೂಕರಾಗಿರಲು ಹೇಳಿದೆ ದ ಗೇಟ್ ಆಫ್ ದ ಪಂಪ ಸಾಗರ್ ಡ್ಯಾಮ್ ಆನ್ ದ ತುಂಗಭದ್ರಾ ರಿವರ್ ವಾಷ್ಡ್ ಅವೇ ಆನ್ ದ ನೈಟ್ ಆಫ್ ಸ್ಯಾಟರ್ಡೆ ಡ್ಯೂ ಟು ದ ಬ್ರೇಕಿಂಗ್ ಆಫ್ ದ ಚೈನ್ ಲಿಂಕ್ ಪ್ರಾಂಪ್ಟಿಂಗ್ ದ ಅಥಾರಿಟೀಸ್ ಟು ಇಶ್ಯೂ ಆಫ್ ಫ್ರೂಡ್ ಅಲರ್ಟ್ಸ್ ಫಾರ್ ದ ನಿಯರ್ಲಿ ಏರಿಯಾಸ್ ಎಸ್ಪೆಷಲಿ ಇನ್ ಆಂಧ್ರ ಪ್ರದೇಶ್ ದ ಚೈನ್ ಆಫ್ ದ ನೈನ್ಟೀನ್ತ್ ಕ್ರಸ್ಟ್ ಗೇಟ್ ಬ್ರೋಕ್ ಲೀಡಿಂಗ್ ಟು ದ ರಿಲೀಸ್ ಆಫ್ ಹ್ಯೂಜ್ ಅಮೌಂಟ್ ಆಫ್ ವಾಟರ್ ತುಂಗಾಭದ್ರ ನದಿಯ ಪಂಪಾಸಾಗರ ಅಣೆಕಟ್ಟಿನ ಗೇಟ್ ಶನಿವಾರ ರಾತ್ರಿ ಕೊಚ್ಚಿಕೊಂಡು ಹೋಗಿದ್ದು ಸರಪಳಿ ಹೊಡೆದ ಕಾರಣ ಅಧಿಕಾರಿಗಳು ಸಮೀಪದ ಪ್ರದೇಶಗಳಿಗೆ ವಿಶೇಷವಾಗಿ ಆಂಧ್ರ ಪ್ರದೇಶದಲ್ಲಿ ಪ್ರವಾಹದ ಎಚ್ಚರಿಕೆಯನ್ನು ನೀಡುವಂತೆ ಒತ್ತಾಯಿಸಿದರು ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಸರಪಳಿ ಒಡೆದು ಅಪಾರ ಪ್ರಮಾಣದ ನೀರು ಹೊರಬಿಡಲು ಕಾರಣವಾಯಿತು ಇನ್ ದ ಪೋಸ್ಟ್ ಆನ್ ಎಕ್ಸ್ ದ ಆಂಧ್ರ ಪ್ರದೇಶ ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಅಲರ್ಟೆಡ್ ದ ಪೀಪಲ್ ಲಿವಿಂಗ್ ಇನ್ ದ ಕೃಷ್ಣ ರಿವರ್ ಟೇಕ್ ಪ್ರಾಪರ್ ಪ್ರಿಕಾಷನ್ಸ್ ಇಟ್ ಆಲ್ಸೋ ರಿಯಲೈಸ್ ದ ಟಾಲ್ ಫ್ರೀ ಹೆಲ್ಪ್ಲೈನ್ ನಂಬರ್ ಒನ್ ಝೀರೋ ಸೆವೆನ್ ಝೀರೋ ಡಬಲ್ ಒನ್ ಟೂ ಒನ್ ಏಯ್ಟ್ ಡಬಲ್ ಝೀರೋ ಫೋರ್ ಟು ಫೈವ್ ಝೀರೋ ಒನ್ ಝೀರೋ ಒನ್ ಫಾರ್ ಎಮರ್ಜೆನ್ಸಿ ಅಸಿಸ್ಟೆನ್ಸ್ ಎಕ್ಸ್ನೆಲ್ನ ಪೋಸ್ಟರ್ನಲ್ಲಿ ಆಂಧ್ರ ಪ್ರದೇಶ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರವು ಕೃಷ್ಣಾ ನದಿಯ ಜಲಾಯನದ ಪ್ರದೇಶದಲ್ಲಿ ವಾಸಿಸುವ ಜನರಿಗೆ ಸರಿಯಾದ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವಂತೆ ಎಚ್ಚರಿಸಿದೆ ಇದು ತುರ್ತು ಸಹಾಯಕ್ಕಾಗಿ ಟಾಲ್ ಫ್ರೀ ಸಹಾಯವಾಣಿ ಸಂಖ್ಯೆ ಒಂದು ಶೂನ್ಯ ಏಳು ಶೂನ್ಯ ಒಂದು ಒಂದು ಎರಡು ಮತ್ತು ಒಂದು ಎಂಟು ಶೂನ್ಯ ಶೂನ್ಯ ನಾಲ್ಕು ಎರಡು ಐದು ಶೂನ್ಯ ಒಂದು ಶೂನ್ಯ ಒಂದು ಸಹ ಬಿಡುಗಡೆ ಮಾಡಿದೆ ಥ್ಯಾಂಕ್ ಯು ಧನ್ಯವಾದಗಳು